ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಃ ಕಾಲ ಸ್ಮರಣೀಯರಾದ ಪರಮ ಪೂಜ್ಯ ಶ್ರೀ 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 ಓಶೋ ಆಚಾರ್ಯ ರಜನೀಶ್ ಅವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಅರ್ಪಿಸುತ್ತಾ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಈ ದಿನ ನಾನು ನಿಮಗೆ ಲಗ್ನ ಅಂದರೇನು, ಲಗ್ನವನ್ನು ಯಾವ ರೀತಿಯಾಗಿ ಕಂಡು ಹಿಡಿಯಬೇಕು ಎಂಬುದರ ಕುರಿತಾಗಿ ಪಾಠವನ್ನು ಮಾಡುತ್ತೇನೆ. ಲಗ್ನ ಅಂದರೇನು? ಉದಯ ಲಗ್ನ ಅಂದರೇನು? ಲಗ್ನವನ್ನು ಪಂಚಾಂಗ ರೀತ್ಯ ಹೇಗೆ ಕಂಡುಹಿಡಿಯಬೇಕು? ನೋಡಿ, ಮೊದಲಿಗೆ ಲಗ್ನವನ್ನು ಕಂಡುಹಿಡಿಯುವ ಪೂರ್ವದಲ್ಲಿ ಲಗ್ನವನ್ನು ಕಂಡುಹಿಡಲಿಕ್ಕೆ ಪೂರಕವಾದಂಥ ವಿಷಯಗಳು ಗೊತ್ತಿರಬೇಕು. ಒಂದನೇದು ಪಾಯಿಂಟ್ ನಂಬರ್ ಒಂದು, date of birth. You need a date of birth. ನಿಮ್ಗೆ ಡೇಟ್ ಆಫ್ ಬರ್ತ್ ಗೊತ್ತಿರಬೇಕು. ಎರಡನೇದಾಗಿ ಬರ್ತ್ ಆಫ್ ಪ್ಲೇಸ್ ಅಥವಾ ಲೊಕೇಶನ್ ಗೊತ್ತಿರಬೇಕು. ಲೊಕೇಶನ್ ಗೊತ್ತಿರಲಾರ್ದ ಲಗ್ನವನ್ನು ಕಂಡುಹಿಡಿಯೋಕ್ಕಾಗತ್ತಾ? ಆಗಲ್ಲ, ಹೌದಾ? ಆ ನಂತರ ಬರ್ತ್ ಆಫ್ ಟೈಮ್. ಈ ಮೂರು ವಿಷಯಗಳು ನಿಮಗೆ ತಿಳಿದಿರಬೇಕು. ಅಂದರೆ ಈ ಜನನ ವಿವರಗಳು ಪರ್ಫೆಕ್ಟಾಗಿ ಗೊತ್ತಿರಬೇಕು. ಕಾರಣ ಏನಂತಂದ್ರೆ ಆ ಪ್ರದೇಶದ ಸೂರ್ಯೋದಯ ಮತ್ತು ಸೂರ್ಯಾಸ್ತಗಳು ಗೊತ್ತಿರಬೇಕು. ಈಗ ಸೂರ್ಯೋದಯ ಸೂರ್ಯಾಸ್ತಗಳು ಗೊತ್ತಿರಬೇಕು ಅಂತಂದ್ರೆ ನಿಮ್ಗೆ ಸ್ಥಳೀಯ ಪಂಚಾಂಗಗಳು ಗೊತ್ತಿರಬೇಕು. ನೋಡಿ, ಈ ಪಂಚಾಂಗವನ್ನು ನೋಡಿ. ಈ ಪಂಚಾಂಗದಿಂದ ನೀವು ಲಗ್ನವನ್ನು ಕಂಡುಹಿಡಲಿಕ್ಕೆ ಅತ್ಯಂತ ಸರಳವಾಗುತ್ತದೆ. ಯಾಕೆ ಸರಳವಾಗುತ್ತದೆ ಅಂತಂದ್ರೆ ಭಾರತ ದೇಶದಲ್ಲಿ there are two type of panchangas. One is Sayana, another one is Nirayana ಅಂತ. ನೋಡಿ, ಪಂಚಾಂಗಗಳಲ್ಲಿ ಮತ್ತು ಭವಿಷ್ಯವನ್ನು ಹೇಳುವುದರಲ್ಲಿ ಎರಡು ಪದ್ಧತಿಗಳಿದಾವೆ. ಒಂದು ಸಾಯನ ಪದ್ಧತಿ, ಇನ್ನೊಂದು ನಿರಯನ ಪದ್ಧತಿ. ಸಾಯನ ಪದ್ಧತಿಯನ್ನು ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಉಪಯೋಗ ಮಾಡ್ತಾರೆ. ನಾವು ಭಾರತೀಯರ ನಿರಯನ ಪದ್ಧತಿಯನ್ನೇ ಉಪಯೋಗ ಮಾಡ್ತೀವಿ, ಭವಿಷ್ಯಗಳನ್ನು ಹೇಳಲಿಕ್ಕೆ ಆಗಲಿ ಅಥವಾ ಪಂಚಾಂಗಗಳನ್ನು ತಯಾರು ಮಾಡಲಿಕ್ಕೆ ಅಂತ. ಈ ಪಂಚಾಂಗ ನಿರಯನ ಪದ್ಧತಿಯ ಪಂಚಾಂಗ ಇರ್ತ. ದೃಗ್ಗಣಿತನೇ, ದೃಗ್ಗಣಿತದಲ್ಲಿ ನಿರಯನ ಪದ್ಧತಿ, ಇನ್ನೊಂದು ಸಾಯನ ಪದ್ಧತಿ ಅಂತ ಇರ್ತ. ಈ ಪದ್ಧತಿಯ ಪಂಚಾಂಗ ನಿಮಗೆ ಗೊತ್ತಿರಬೇಕು.
ನೋಡಿ, ಫಸ್ಟಿಗೆ ಯಾವ ಪ್ರದೇಶದಲ್ಲಿ ಮಗು ಜನನವಾಗಿರುತ್ತೆ ಇದರಲ್ಲಿ ಬರೆದಿದೆ. ಮೈಸೂರು ಅಕ್ಷಾಂಶ ಎಷ್ಟು, ರೇಖಾಂಶ ಎಷ್ಟು ಅಂತ ಬರೆದಿದೆ ತಾನೇ? ನೋಡಿದ್ದೀರಾ? ಪೇಜ್ ನಂಬರ್ ಎಲ್ಲ ನಿಮಗೆ ತೋರಿಸಿದ್ದೀನಿ ತಾನೇ ನಾನು, ಯಾವ ಪೇಜ್ ನಂಬರ್ ಅಂತ. ಫಸ್ಟಿಗೆ ಟುಡೇ, ಈ ದಿನ ಒಂದು ಮಗು ಜನ್ಮ ಆಯಿತು ಅಂತ ತಗೊಳ್ಳಿ. ಈ ದಿನದ ಸೂರ್ಯೋದಯವನ್ನು ಫಸ್ಟಿಗೆ ನೋಡಬೇಕು. ಎಷ್ಟು ಇವತ್ತು ಡೇಟು?
ಮೂರು.
ಯಾವ ಮೂರು? ನವೆಂಬರ್ ಮೂರ?
ನವೆಂಬರ್ ಮೂರು.
ನವೆಂಬರ್ ಮೂರು.
ನವೆಂಬರ್ ಮೂರ?
ಹೌದು.
ನೋಡಿ, ಇವತ್ತು ನವೆಂಬರ್ ಮೂರು. ಪೇಜ್ ನಂಬರ್ ಈ ಪಂಚಾಂಗದಲ್ಲಿ ಐವತ್ನಾಲ್ಕನೇ ಪೇಜ್ ತೆಗಿರಿ, ಎಲ್ಲರೂ ತೆಗಿರಿ ಐವತ್ನಾಲ್ಕನೇ ಪೇಜ್, ಕರೆಕ್ಟಾ?
ಐವತ್ತು.
ಮೂರನೇ ತಾರೀಕು ಸೂರ್ಯ ಉದಯ ಎಷ್ಟು ಗಂಟೆಗಿದೆ? ಮೈಸೂರು ಸೂರ್ಯೋದಯ
ಆರು ಆರು ಹದಿನೇಳು.
ಆರು
ಆರು ಗಂಟೆ ಹದಿನೇಳು ನಿಮಿಷ.
ಹದಿನೇಳು.
ಸೂರ್ಯಾಸ್ತ ಎಷ್ಟು ಗಂಟೆಗಿದೆ?
ನಾ ಐದು
ವೆರಿ ಗುಡ್, ಐದು ಗಂಟೆ ಐವತ್ತೇಳು ನಿಮಿಷಕ್ಕೆ ಸೂರ್ಯೋದಯ. ಇವತ್ತು ಯಾವ ವಾರ? ಭಾನುವಾರ. ಹಾಂ, ಬಿದಿಗಿ ಎಷ್ಟು ಗಂಟೆದವರೆಗಿದೆ ಬಿದಿಗೆ ತಿಥಿ?
ಹತ್ತು
ಇಪ್ಪತ್ತೆರಡು
ಎರಡು.
ಹತ್ತು ಎರಡು.
ಎರಡು ಅಂದ್ರೆ ರಾತ್ರಿ ಹತ್ತು ಗಂಟೆ ಎರಡು ನಿಮಿಷದವರೆಗಿದೆ. ಯಾವ ನಕ್ಷತ್ರ ಇದೆ?
ಅನುರಾಧ.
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 ಏನಂತಿದೆ ಮುಂದೆ?
ಅಹೋರಾತ್ರಿ.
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 ಅಹೋರಾತ್ರಿ ಅಂದ್ರೆ
ಇಡೀ ದಿನ.
ಹಾಂ ಇಡೀ ದಿನ ಟ್ವೆಂಟಿ ಫೋರ್ ಅವರ್ಸ್ ಅದೇ ನಕ್ಷತ್ರ ಇರುತ್ತೆ. ಇವತ್ತು ಸೂರ್ಯೋದಯಕ್ಕೂ ಇದೆ ನೋಡಿ. ಇದು ತುಂಬ ಮುಖ್ಯವಾದದ್ದು, ನೀವು ತಿಳ್ಕೋಬೇಕು. ಅಹೋರಾತ್ರಿ ಅಂತ ಬರೆದು ಬಿಟ್ರೆ ಎರಡೂ ಸೂರ್ಯೋದಯಕ್ಕೆ ಆ ನಕ್ಷತ್ರ ಇದೆ ಅಂತ. ಇವತ್ತು ಸೂರ್ಯೋದಯಕ್ಕೂ ಇದೆ, ನಾಳೆ ಸೂರ್ಯೋದಯಕ್ಕೆ ಸಹಿತವಾಗಿ ಯಾವ ನಕ್ಷತ್ರ ಇರುತ್ತಾ?
ಅನುರಾಧ.
ಅನುರಾಧ ನಕ್ಷತ್ರ. ಇದಕ್ಕೆ ಪಂಚಾಂಗದಲ್ಲಿ ಅಹೋರಾತ್ರಿ ಅಂತ ಬರ್ತಾರೆ, ಟ್ವೆಂಟಿ ಫೋರ್ ಅವರ್ಸ್ ಅಂತ.
ಅಹೋರಾತ್ರಿ.
ಆಯಿತಾ? ನೋಡಿ, ನಾಳೆ ಸಹಿತವಾಗಿ ಎಂಟು ಗಂಟೆ ನಾಲ್ಕು ನಿಮಿಷದವರೆಗೆ ಈ ತಿಥಿ ಇದೆ. ನಂತರ ಸೌಭಾಗ್ಯ ನಾಮ ಯೋಗ ಇದೆ. ಎಷ್ಟಿದೆ? ಹನ್ನೊಂದು ಗಂಟೆ ನಲವತ್ತು ನಿಮಿಷ.
ಹನ್ನೊಂದು ನಲವತ್ತು.
ಆ ನಂತರ ಬಾಲವ ಅಂತಕ್ಕಂಥ ಕರ್ಣ ಇದೆ. ಆ ನಂತರ ಕೌಲವ ಕರ್ಣ ಇದೆ. ನೋಡಿ, ಕರ್ಣ ಅಂದ್ರೆ ಏನು ಅಂತ ನಾನು ಪಂಚಾಂಗ ಪೀಠಿಕೆಯಲ್ಲಿ ನಿಮ್ಗೆ ಹೇಳಿದ್ದೆ. ಏನಂತ ಹೇಳಿದ್ದೆ? ತಿಥ್ಯಾರ್ಧಂ ಕರ್ಣ ಅಂತ, ತಿಥಿಯ ಅರ್ಧ ಕರ್ಣ ಅಂತ. ಒಂದು ದಿವಸಕ್ಕೆ ಎರಡು ಕರ್ಣಗಳಿರ್ತಾವ ನೋಡಿ.
ಎರಡು ಕರ್ಣ.
ಮ್ಯಾಕ್ಸಿಮಮ್ ಪಂಚಾಂಗದಲ್ಲಿ, ಕರ್ನಾಟಕದ ಮೆಜಾರಿಟಿ ಆಫ್ ಪಂಚಾಂಗದಲ್ಲಿ ಕರ್ಣಗಳನ್ನು ಒಂದೇ ಬರೆದಿರ್ತಾರೆ. ಸೂರ್ಯೋದಯಕ್ಕೆ ಯಾವ ಕರ್ಣ ಇರುತ್ತದೆಯೋ ಅದೇ ಕರ್ಣವನ್ನು ಬರೆದಿರ್ತಾರೆ. ಬಟ್ ನಾನು ಇಲ್ಲಿ ಎರಡು ಎರಡು ಕರ್ಣಗಳನ್ನು ಬರೆದಿರ್ತೇನೆ. ಇದು ಪಂಚಾಂಗದ ವೈಶಿಷ್ಟ್ಯ. ನೋಡಿ, ಇಲ್ಲಿ ಪಂಚಾಂಗದಲ್ಲಿ ಇವತ್ತು ಮೂರನೇ ತಾರೀಕು. ಯಾವಾಗಲೂ ಲಗ್ನವನ್ನು ನಾವು ಕಂಡುಹಿಡಿಬೇಕಂತಂದ್ರೆ ರವಿ ಯಾವ ನಕ್ಷತ್ರದಲ್ಲಿದ್ದಾನ ಅಂತ ನಾವು ತಿಳಿಬೇಕು. ರವಿ ಯಾವ ನಕ್ಷತ್ರದಲ್ಲಿದ್ದಾನಂದ್ರೆ ಆಟೋಮೆಟಿಕ್ ಆಗಿ ಯಾವ ರಾಶಿಯಲ್ಲಿದ್ದಾನ ಅಂತ ತಿಳಿಬೇಕು. ನೋಡಿ, ಸೌರ ಮಾಸಗಳು ಅಂತ ಬರ್ತಾವ. ಸೌರ ಮಾಸಗಳ ಬಗ್ಗೆ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರಬೇಕು.
ಏಪ್ರಿಲ್ ಹದಿಮೂರು ಅಥವಾ ಹದಿನಾಲ್ಕನೇ ತಾರೀಕಿಗೆ ರವಿ ಮೇಷರಾಶಿ ಬರ್ತಾನೆ ಪ್ರತಿ ತಿಂಗಳ, ಪ್ರತಿ ವರ್ಷ, ಪ್ರತಿ ವರ್ಷ. ಹಾಗಾಗಿ ಏಪ್ರಿಲ್ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳನೇ ತಾರೀಕಿಗೆ ಸಂಕ್ರಮಣ ಆಗ್ತಿರ್ತಾ ಅಂತ. ಅಂದ್ರೆ ಸೂರ್ಯನು ಒಂದು ರಾಶಿಯನ್ನು ಬಿಟ್ಟು ಬೇರೆ ರಾಶಿಗೆ ಬರ್ತಾನೆ. ಈ ಆಧಾರದ ಮೇಲೆ ನೀವು ಯಾರನ್ನಾದರೂ.